Agni, forever on fire.
ಹೊಸ ವರ್ಷಕ್ಕೆ ಪುನರ್ರಚನೆ ಆಗ್ಬಿಡುತ್ತಾ ರಾಜ್ಯ BJP ಅಂತ ಪ್ರಶ್ನೆ ಇದೆ. ಇಲ್ಲಿ BJP ಯಲ್ಲಿ ಭಿನ್ನಮತ, ಬೈ ಎಲೆಕ್ಷನ್ ಸೋಲಿನ ಎಫೆಕ್ಟ್ ಕೂಡ ಒಂದು ಕಡೆ ಕಾಣಿಸ್ತಾ ಇದೆ. ಹೊಸ ವರ್ಷ ನೇನು ಕಳೀತಾ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಇನ್ನು ಒಂದು ತಿಂಗಳು ಕಳೆದು ಬಿಟ್ಟರೆ ಬಂತು ಜನವರಿ ಅಂತ. ಹೊಸ ವರ್ಷಕ್ಕೆ ರಾಜ್ಯ ಬಿ ಜೆ ಪಿಯೇ ಪುನರ್ರಚನೆ ಆಗ್ಬಿಡುತ್ತೆ. ಸಾಕಷ್ಟು ಅಸಮಾಧಾನ ಇದೆ, ಒಳ ಜಗಳಗಳಿದೆ, ಒಬ್ಬೊಬ್ಬರದ್ದು ಒಂದೊಂದು ದಾರಿ ಇದೆ. ಬಿ ಜೆ ಪಿಯಲ್ಲಿ ಭಿನ್ನಮತ ಜಾಸ್ತಿ ಆಗ್ತಾ ಇದೆ. ಬೈ ಎಲೆಕ್ಷನ್ ಮೂರಕ್ಕೆ ಮೂರು ಸೋತ ಮೇಲಂತೂ ವಿಜೇಂದ್ರ ಅವ್ರ ಮೇಲೆ ಜಾಸ್ತಿ ಹೊರೆ ಇದೆ. ಇಲ್ಲಿ ರಾಜ್ಯ BJP ಸಂಘಟನೆಗೇ ಹೊಸ ರೂಪ ಸಿಗುತ್ತಾ? ಬಿ ಜೆ ಪಿಯಿಂದ ಹಲವು ಪದಾಧಿಕಾರಿಗಳಿಗೆ ಕೋಕ್ ಕೊಡುವಂಥ ಸಾಧ್ಯತೆ ಕೂಡ ಇದೆ. ವರ್ಚಸ್ಸು ಮತ್ತು ಹಿರಿಯ ನಾಯಕರಿಗೆ ಮಣೆ ಹಾಕುತ್ತಾ BJP ಹೈಕಮಾಂಡ್ ಅಂತ ಕೂಡ ಒಂದು ಪ್ರಶ್ನೆ ಇದೆ. ಇಲ್ಲಿ ಬದಲಾವಣೆ ಏನು ಅಂತ ನೋಡಿದ್ರೆ, ಕೆಲವು ಜನ ಪದಾಧಿಕಾರಿಗಳಿದ್ದಾರಲ್ಲ, ಇವರನ್ನ ಮನೆ ಕಳಿಸಬಹುದು, ಹೊಸಬರಿಗೆ ಅವಕಾಶ ಸಿಗಬಹುದು. ಕಟೀಲ್ ಕಾಲದಿಂದಾನೂ ಕೂಡ ಇರ್ತಕ್ಕಂಥ ಕೋರ್ ಕಮಿಟಿ ಬದಲಾಯಿಸ್ಬಿಟ್ಟು ಹೊಸ ಕಮಿಟಿ ರಚನೆ ಆಗಬಹುದು. ಜಡ್ಗಟ್ಟಿದೆ ಅಂತ, ಜಡ್ಗಟ್ಟಿಬಿಟ್ಟಿರಬೇಕು ಅಂತ. ಪಕ್ಷದಲ್ಲಿ ವಿಜೇಂದ್ರ ಆಪ್ತರಿಗೆ ಹೆಚ್ಚು ಅಧಿಕಾರ ಇದೆ ಅಂತ ಒಂದು ಆರೋಪ ಇದೆಯಲ್ಲ, ಈ ಆರೋಪಕ್ಕೆ ಮುಕ್ತಿ ಕೊಡಬೇಕು. ವಿಜೇಂದ್ರ ಕಡೆಯವ್ರಿಗೇನೆ ಜಾಸ್ತಿ ಅಧಿಕಾರ ಇದೆಯಪ್ಪ ಅಂತ. ಪಕ್ಷದಲ್ಲಿನ ಸಮರ್ಥರಿಗೆ ಹುದ್ದೆ ನೀಡುವ ಸಂಭವ ಇದೆ. ಅನುಭವದ ಜೊತೆಗೆ ಜಾತಿ ಪ್ರಾದೇಶಿಕ ಸಮತೋಲನಕ್ಕೆ ಇಲ್ಲಿ ಒತ್ತು ಕೊಡಲಾಗುತ್ತೆ. ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗೆ ಸಿದ್ಧತೆ ನಡೆದಿದೆ. ಒಂದು ಕಡೆ yatnal ತಂಡ ಈಗೇನು ಕಂಡು ಕಂಡ ಕಡೆ ಹಾದಿ ಬೀದಿಲಿ ಮಾತಾಡ್ತಾ ಇದ್ದಾರೋ ಅವರ ಬಾಯಿಗೆ ಬೀಗ ಹಾಕಲಾಗುತ್ತಾ ಅಥವಾ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತಾ ಅಂತ ಕೂಡ ಒಂದಷ್ಟು ಪ್ರಶ್ನೆ ಇಲ್ಲಿವೆ. ಅವರು ಬಂದ ಮೇಲೆ ಅವ್ರ ಕಡೆಯವ್ರಿಗೆ ಜಾಸ್ತಿ ಪ್ರಾಧಾನ್ಯತೆ ಕೊಟ್ಟುಬಿಟ್ಟಿದ್ದಾರೆ ಅಂತ ಆರೋಪ. ಸೊ ಅವ್ರ ಕಡೆಯವ್ರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟುಬಿಟ್ಟಿದ್ದಾರೆ ಅಂದಾಗ ಹೊಸ ವರ್ಷದಲ್ಲಿ ಏನಾದರೂ ಅದನ್ನು ಚೇಂಜ್ ಮಾಡಿಬಿಡ್ತಾರಾ ಈಗ ಅಂತ ಒಂದು ಪ್ರಶ್ನೆ ಸಹಜವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ನೋಡಬೇಕಾಗತ್ತೆ ಇದನ್ನು. yatnal ತಂಡದ ಮಾತುಗಳಿಗೆ ಕಡಿವಾಣ ಹಾಕಬೇಕು, ಅವರ ಹೋರಾಟಗಳ ಕಡಿವಾಣ ಹಾಕಬೇಕು. ಏನೇ ಹೋರಾಟ ಮಾಡೋದಿದ್ದರೂ ಜೊತೆಯಾಗಿ ನಿಂತ್ಕೊಂಡು ಹೋರಾಟವನ್ನು ಮಾಡಿ, ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರವ್ರ ಮನಸ್ಸಿಗೆ ಬಂದಂಗೆ ಹೋರಾಟಗಳು ಮಾಡೋದು ಬೇಡ. ಕಟೀಲು ಕಾಲದಿಂದ ಇರ್ತಕ್ಕಂಥ ಕೆಲವು ಕೋರ್ ಕಮಿಟಿಗಳಿವೆ, ಮೊದಲು ಇದನ್ನು ಬದಲಾಯಿಸ್ಬಿಟ್ಟು ಹೊಸ ಕಮಿಟಿಗಳ ರಚನೆ ಆಗಬೇಕು, ಹೊಸ ಚೈತನ್ಯ ತುಂಬಬೇಕು ಬಿ ಜೆ ಪಿಯ ತಂಡಗಳಿಗೆ ಅಂಥೇಳಿ BJP ಥಿಂಕ್ ಮಾಡ್ತಾ ಇದೆ.